Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾಗಿ ನಮಗೆ ಎಷ್ಟು ಶಕ್ತಿ ಕೊಡುವಂಥ, ನಮ್ಮ ಮನೆಯಲ್ಲಿರುವ ಎಷ್ಟೇ ಕಷ್ಟ ಕಾರ್ಪಣ್ಯ, ದುಡ್ಡಿಗೆ ಸಮಸ್ಯೆಗಳು, ಹೆಲ್ತ್ಗೆ ಸಮಸ್ಯೆ, ಕೆರಿಯರ್ ಲೈಫಲ್ಲಿ ಸಮಸ್ಯೆ, ಒಪ್ಪ ಒಂದು ಎರಡಲ್ಲ ಎಷ್ಟೊಂದು ಸಮಸ್ಯೆಗಳಿದೆ. ಏನೆಲ್ಲ ಪರಿಹಾರ ನಾವು ಹುಡುಕ್ತಾ ಇದ್ದೀವಿ, ಯಾವುದರಲ್ಲೂ ನಮ್ಗೆ ನೆಮ್ಮದಿ ಇಲ್ಲ, ಯಾವುದರಲ್ಲೂ ಕೂಡ ನಮಗೆ ಕಷ್ಟಗಳೇ ಜಾಸ್ತಿ ಅಂತ ಕೆಲವೊಬ್ಬರು ತುಂಬ ನಿರಾಸಕ್ತಿಯಿಂದ ಕೇಳ್ಕೊಳ್ತಾ ಇರ್ತಾರೆ. ಅಂಥವರು ಸ್ನೇಹಿತರೆ, ಮುಖ್ಯವಾಗಿ ಏಕಾದಶಿಯ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಳಸಿ ಗಿಡದ ಹತ್ರ ಇದೊಂದನ್ನು ಇಡಿ ಸಾಕು. ನಾವು ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು, ತುಳಸಿ ಗಿಡವನ್ನು ಕೀಳಬಾರ್ದು, ಎಲೆಗಳನ್ನು ಕೀಳಬಾರ್ದು. ಮುಖ್ಯವಾಗಿ ಇದನ್ನು ಫಾಲೋ ಮಾಡಿ. ಈ ಥರ ಮಾಡಿದಾಗ ನಾವು ಗೊತ್ತೋ ಗೊತ್ತಿಲ್ಲದೋ ಇದನ್ನೆಲ್ಲ ಕಿತ್ಕೊಳ್ಳೋದು, ನೀರು ಹಾಕೋದು ಏನಾದರೂ ಮಾಡಿದ್ರೆ ಲಕ್ಷ್ಮೀ ದೇವಿಯನ್ನು ನಾವು ಎಷ್ಟೇ ಪ್ರಾರ್ಥನೆ ಮಾಡಿದ್ರೂ ಕೂಡ ನಮಗೆ ಆ ತಾಯಿ ಒಲಿಯೋದಿಲ್ಲ. ಈ ಥರ ಚಿಕ್ಕ ಚಿಕ್ಕ ತಪ್ಪುಗಳು ಕೂಡ ನಾವು ಮಾಡ್ಕೊಂಡ್ಬಿಟ್ರೆ ಅದಕ್ಕೆ ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕಾದಶಿಯ ಪೂಜೆಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಮ್ಗೆ ಗೊತ್ತೋ ಗೊತ್ತಿಲ್ಲದೋ ಕಷ್ಟಗಳ ದಾರಿಯನ್ನೇ ಆಯ್ಕೆ ಮಾಡ್ಕೊಂಡಿರ್ತೀವಿ, ಅಥವಾ ನಮಗೆ ಕಷ್ಟದ ದಾರಿನೇ ಸಿಕ್ಕಿರುತ್ತೆ ಅಂದ್ಕೊಳ್ಳಿ. ಆ ದಾರಿನೇ ಯಾವಾಗಲೂ ಕಳ್ಳು ಮುಳ್ಳು ಅನ್ನೋ ಥರ ಹೋಗ್ತಾ ಇದೆ ನಮ್ಮ ಜೀವನ ಅಂತಂದ್ಬಿಟ್ಟು ನಾವು ತುಂಬಾ ಕಣ್ಣೀರಾಗ್ತಾ ಇರ್ತೀವಿ. ಅಂಥವ್ರಿಗೆ ಜೀವನದ ದಿಕ್ಕನ್ನು ಬದಲಿಸುವಂಥ ಪರಿಹಾರಗಳು ಇದಾಗಿರುತ್ತೆ. ಯಾವಾಗಲೂ ನಮ್ಮ ಲೈಫಲ್ಲಿ ತುಂಬ ದೊಡ್ಡ ಸಮಸ್ಯೆಗಳು ಬರ್ತಾಯಿದೆ ಅಂದರೆ ನಮಗೆ ಆ ಬದಲಾವಣೆ ಆಗೋದಕ್ಕೆ ದೊಡ್ಡ ದೊಡ್ಡ ಒಂದು ಪರಿವರ್ತನೆಯೇ ನಾವು ಮಾಡ್ಕೊಳ್ಳೋದಕ್ಕೆ ಏನೋ ದೊಡ್ಡ ಪರಿಹಾರನೇ ಮಾಡ್ಕೊಳ್ಬೇಕು ಅನ್ನೋದು ತುಂಬ ಜನಕ್ಕೆ ಒಂದು ಮೈಂಡ್ ಸೆಟ್ ಇರುತ್ತೆ. ಅದು ಏನೂ ಇಲ್ಲ, ಎಷ್ಟು ದೊಡ್ಡ ಸಮಸ್ಯೆಗಳು ಬಂದಿದ್ದರೂ ಈ ಸಣ್ಣ ಪರಿಹಾರಗಳನ್ನು ಈ ರೀತಿಯ ತಿಥಿ ವಾರಗಳಲ್ಲಿ ಮಾಡಿಕೊಂಡಾಗ ತುಂಬ ಸಿಂಪಲ್ಲಾಗಿರುತ್ತೆ. ಬಹಳ ದೊಡ್ಡ ಪರಿವರ್ತನೆ ಅನ್ನೋದು ನಮ್ಮ ಲೈಫಲ್ಲಿ ನಡೆಯುತ್ತೆ, ಮಿರಾಕಲ್ ನಡೆಯುತ್ತೆ, ಖುಷಿಯನ್ನು ಕೊಡುತ್ತೆ. ತುಂಬ ಹ್ಯಾಪಿಯಾಗಿ ಇರುವಂಥ ಪರಿಹಾರಗಳು ಸ್ನೇಹಿತರೆ. ನಾವು ಎಷ್ಟೋ ಜನನ ನೋಡ್ತಾ ಇರ್ತೀವಿ, ನಮಗಿಂತ ಕಡಿಮೆ ಸ್ಥಾನದಲ್ಲಿರ್ತಾರೆ, ಅಂದರೆ ಸಂಬಳ ಇರಬಹುದು, ಆಸ್ತಿ ವಿಚಾರಗಳಲ್ಲೇ ಇರಬಹುದು, ಆದರೂ ಅವರು ತುಂಬ ನೆಮ್ಮದಿಯಾಗಿದ್ದಾರೆ. ನಾವು ಇಷ್ಟೆಲ್ಲ ಇದೆ, ಏನೂ ನೆಮ್ಮದಿ ಇಲ್ಲಪ್ಪ ಅಂತ ಅಂದ್ಕೊಳ್ತಾರೆ ಕೆಲವೊಬ್ಬರು. ಅವರುಗಳು ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಒಂದೊಂದೇ ಸ್ಟೆಪ್ ಮೇಲೆ ಹೋಗೋದಕ್ಕೆ ನಾವು ನೋಡಿ ಶ್ರೀ ಮಹಾವಿಷ್ಣುವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಏಕೆಂದರೆ ಸ್ವಾಮಿಯನ್ನು ನಾವು ಕೇಳ್ಕೊಳ್ಬೇಕಾದ್ರೆ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ. ಮಹಾಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡಿದಾಗ ಶ್ರೀ ಮಹಾವಿಷ್ಣು ಒಲಿದು ಬರ್ತಾನೆ. ಇಷ್ಟೇ ಸಿಂಪಲ್ಲು ಸ್ನೇಹಿತರೆ. ನಾವು ಇಬ್ಬರನ್ನೂ ಕೂಡ ಆರಾಧನೆ ಮಾಡಬೇಕು. ನಾವು ಲಕ್ಷ್ಮೀ ದೇವಿಯನ್ನು ಮಾತ್ರ ಕೇಳ್ಕೊಳ್ತಾ ಇದ್ದರೆ ತಾಯಿ ನಮಗೆ ಯಾವುದೇ ರೀತಿಯಲ್ಲೂ ಆಶೀರ್ವಾದ ಮಾಡೋದಿಲ್ಲ. ಅದಕ್ಕೋಸ್ಕರ ಈ ಪರಿಹಾರವನ್ನು ಯಾವಾಗಲೂ ಏಕಾದಶಿಯ ದಿನಗಳಲ್ಲಿ ತಪ್ಪದೆ ತುಳಸಿ ಗಿಡದ ಹತ್ತಿರ ಪೂಜೆಯನ್ನು ಮಾಡಿ. ಏಕೆಂದರೆ ಶ್ರೀ ಮಹಾವಿಷ್ಣು ಬಂದು ತುಳಸಿ ಅಂದರೆ ಬಹಳ ಪ್ರೀತಿಕರ. ಸ್ವಾಮಿಗೆ ತುಳಸಿಯನ್ನು ಸ್ವಲ್ಪನೂ ನಾವು ಇಡಲಿಲ್ಲ, ಹಾಕಲಿಲ್ಲ ಅಂದರೆ ಏಕಾದಶಿಯ ಪೂಜೆಗಳು ಕಂಪ್ಲೀಟ್ ಆಗೋದಿಲ್ಲ. ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಅಂತಹ ಒಂದು ತುಳಸಿ ಗಿಡದ ಹತ್ತಿರ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಯಥಾವತ್ತಾಗಿ ನೀವು ತುಳಸಿ ಗಿಡದ ಹತ್ತಿರ ತೊಳೆದು ಅರಿಶಿಣ ಕುಂಕುಮ ಇಟ್ಟು ದೀಪಾರಾಧನೆ, ತುಪ್ಪದ ದೀಪ ಹಚ್ಚಿ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಇದನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕು. ಈ ರೀತಿಯ ಪರಿಹಾರಗಳನ್ನು ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಮಾಡಿಕೊಂಡಾಗ ಗೋವುಗಳು ಮನೆಗೆ ಬರುವ ಸಮಯದಲ್ಲಿ ಶ್ರೀ ಮಹಾವಿಷ್ಣು ಮಹಾಲಕ್ಷ್ಮಿ ಇಬ್ಬರೂ ಕೂಡ ನಡೆದು ನಮ್ಮ ಮನೆಗಳ ಹತ್ತಿರ ಬರುವಂಥದ್ದು, ನಮ್ಮ ಸಮಸ್ಯೆಗಳನ್ನು ಆಲಿಸುವಂಥದ್ದು. ಅದಕ್ಕೋಸ್ಕರ ಪುಟ್ಟದಾಗಿ ನಾವು ಈ ತುಳಸಿ ಗಿಡದ ಹತ್ರ ದೀಪ ಹಚ್ಚಿ ಪರಿಹಾರವನ್ನು ಮಾಡಿಕೊಂಡಾಗ 5 ರೂಪಾಯಿ ಕಾಯಿನನ್ನು ನೀವು ತಗೊಂಡು ಕ್ಲೀನಾಗಿ ಗಂಗಾಜಲ ಅಥವಾ ಅರಿಶಿಣದ ನೀರನ್ನು ತಗೊಂಡಿದ್ದೆ ತೊಳೆದು ಬಿಟ್ಟು ಎಲ್ಲ ರೀತಿಯಲ್ಲೂ ನಿಮ್ಮ ಶಕ್ತಿಯ ಅನುಸಾರ ಪೂಜೆಯನ್ನು ಮಾಡಬಹುದು. ಏಕಾದಶಿಯ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ಈ ನೆಲ್ಲಿಕಾಯಿಯ ಪಿಕ್ಕಲ್, ಉಪ್ಪಿನಕಾಯಿ ಇರುತ್ತಲ್ವ, ಅದನ್ನು ತಿನ್ನಬಾರ್ದು. ಸಾಧ್ಯವಾದರೆ ನೀವು ನೆಲ್ಲಿಕಾಯಿ ಗಿಡಕ್ಕೆ ಪೂಜೆಯನ್ನು ಮಾಡಿಕೊಳ್ಬಹುದು ಈ ದಿನಗಳಲ್ಲಿ. ಏಕೆಂದರೆ ಶ್ರೀ ಮಹಾವಿಷ್ಣು ಆ ಗಿಡದಲ್ಲಿ ಇರುವಂಥದ್ದು. ಅದಕ್ಕೋಸ್ಕರ ಆ ರೀತಿ ಮಾಡಿಕೊಂಡ್ರೂ ಕೂಡ ಬಹಳ ಒಳ್ಳೆಯದಾಗುತ್ತೆ. ರಂಗೋಲಿ ಬಿಟ್ಟು ಪೂಜೆಯನ್ನು ನಾವು ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ದೀಪಾರಾಧನೆ ಮಾಡಿ ಒಂದು 5 ನಿಮಿಷ ತುಳಸಿ ಗಿಡದ ಹತ್ರ ಕೂತ್ಕೊಂಡು ನಮ್ಮ ಸಮಸ್ಯೆಗಳನ್ನು ಕಷ್ಟ ಪರಿಹಾರ ಮಾಡು ತಾಯಿ ಅಂತಂದ್ಬಿಟ್ಟು ನಾವು ಕೇಳಿಕೊಳ್ಬೇಕು. ಈ ರೀತಿ ಕೇಳಿಕೊಂಡಾಗ ಏನಾಗುತ್ತೆ ಅಂದರೆ ನಮ್ಮ ಸಮಸ್ಯೆಗಳನ್ನು ತಾಯಿ ಆಲಿಸ್ತಾಳೆ ಸ್ನೇಹಿತರೆ. ನಾವೆಲ್ಲರೂ ಮಕ್ಕಳು ತಾಯಿಗೆ. ನಮ್ಮ ಸಮಸ್ಯೆಗಳನ್ನೆಲ್ಲ ದೂರ ಮಾಡಿ ಆ ತಾಯಿ ಕೇಳಿಕೊಂಡು ಇದಾದಮೇಲೆ ನೀವು ಆ 5 ರೂಪಾಯಿ ಕಾಯಿನ್ ಹೇಳಿದೆ ಅಲ್ವಾ, ಅದನ್ನು ಬುಡದ ಹತ್ರ ಇಡಬೇಕು. ನೀವು ತುಳಸಿ ಗಿಡದ ಹತ್ರ, ಪಾಟ್ ಹತ್ರ ಆ ಬುಡದಲ್ಲಿ ಇಟ್ಟರೆ ಸಾಕು. ರಾತ್ರಿ ಪೂರ್ತಿ ಬಿಟ್ಬಿಡಿ, ಅಲ್ಲೇ ಬಿಟ್ಬಿಟ್ಟು ಕೇಳಿಕೊಂಡು ಅದಾದ ಮೇಲೆ ನೀವು ಮಾರನೇ ದಿನ ಸ್ನೇಹಿತರೆ, ಅದಕ್ಕೆ ತುಂಬ ಶಕ್ತಿ ಅನ್ನೋದು ಬಂದಿರುತ್ತೆ. 5 ರೂಪಾಯಿಯಿಂದ ನಾವು ಮಾಡುವಂಥದ್ದು ಲಕ್ಷ್ಮೀದೇವಿಗೆ ಇಷ್ಟ. ಆ ತಾಯಿಯನ್ನು ಆಗ ಕೇಳಿಕೊಂಡು ನಾವು ಏನೆಲ್ಲ ಸಮಸ್ಯೆಗಳಿದೆ ಅಂತ ಒಂದೊಂದೇ ಹೇಳ್ಕೊಂಡಿರ್ತೀವಿ. ಆ ಕಾಸಿಗೆ ಆಗ ಶಕ್ತಿ ಅನ್ನೋದು ಬಂದಿರುತ್ತೆ ನೆಗೆಟಿವನ್ನು ಓಡಿಸೋದಕ್ಕೆ. ಆಗ ಬುಡದ ಹತ್ರ ಇಟ್ಬಿಟ್ಟು ರಾತ್ರಿ ಪೂರ್ತಿ ನಾವು ಇನ್ನು ನಮ್ಮ ಕೆಲಸಗಳು ಮಾಡಿಕೊಂಡ್ರೆ ಮಾರನೇ ದಿನ ಅದು ಒಂದು ಶಕ್ತಿದಾಯಕವಾದಂಥ ಒಂದು ಕಾಯಿನ್, 5 ರೂಪಾಯಿ ಕಾಯಿನ್ ಆಗಿರುತ್ತೆ. ಅದನ್ನು ತಗೊಂಡು ನಾವು ಖರ್ಚು ಮಾಡಬಾರ್ದು ಒಂದು 3 ದಿನ ಸ್ನೇಹಿತರೆ. ಅದನ್ನು ಪರ್ಸಲ್ಲಿ ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಆಶ್ಚರ್ಯದ ರೀತಿಯಲ್ಲೇ ದುಡ್ಡಿನ ಆಕರ್ಷಣೆ ಆಗುತ್ತೆ. ಅವಶ್ಯಕತೆಗೆ ಬೇಕಾಗಿರುವಂಥ ದುಡ್ಡು ನಮಗೆ ಬರುತ್ತೆ. ನಾವು ಎಷ್ಟು ಖುಷಿ ಪಡುವಷ್ಟು ನಮ್ಮ ಬ್ಯಾಂಕಲ್ಲಿ ಬೀರುವ, ಪರ್ಸು, ವಾಲೆಟ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ದುಡ್ಡು ಇರುವಂತೆ ಈ ಪರಿಹಾರ ಮಾಡುತ್ತೆ. ಇಷ್ಟು ಮಾಡ್ಕೊಳ್ಳಿ ಸಾಕು, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.